ಬೆಂಗಳೂರಿನ ಚಂದ್ರ ಬಡಾವಣೆಯ ಶ್ರೀ ಸಿದ್ಧಗಂಗಾ ಹೈಯರ್ ಪ್ರೈಮರಿ ಶಾಲೆಯ ಆವರಣದಲ್ಲಿ ಸಿಬಿಎಸ್ಇ ವಲಯ ಎಂಟನೇ ಖೋಖೋ ಪಂದ್ಯಾವಳಿಯನ್ನು ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ನ ಸಹಯೋಗದಲ್ಲಿ ಆಯೋಜಿಸಲಾಗಿದೆ. ನೂರ ಮೂವತ್ತಾರು ಶಾಲೆಗಳಿಂದ ಇನ್ನೂರ ತೊಂಬತ್ತು ತಂಡಗಳು ನೋಂದಾಯಿಸಿಕೊಂಡು ಮೂರು ಸಾವಿರದ ಎಂಟುನೂರು ಕ್ರೀಡಾಪಟುಗಳು ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿ ಭಾಗವಹಿಸುತ್ತಿದ್ದಾರೆ. ಈ ಕ್ರೀಡಾಕೂಟದ ಉದ್ಘಾಟನೆಯನ್ನು ರಾಮನಗರ ಜಿಲ್ಲಾಧಿಕಾರಿಗಳಾದ ಶ್ರೀಯುತ ಯಶವಂತ ವಿ ಗುರುಕಾರ್ ಅವರು ನೆರವೇರಿಸಿಕೊಟ್ಟರು. ಶ್ರೀಮತಿ ಅನಿತಾ ಜೆ ಸಸ್ಟನ್, ಅಧೀನ ಕಾರ್ಯದರ್ಶಿಗಳು, ಸಿಬಿಎಸ್ಇ ಪ್ರಾದೇಶಿಕ ಕಚೇರಿ, ಬೆಂಗಳೂರು ಮತ್ತು ಕುಮಾರಿ ಅಶ್ವಿನಿ ಅಕ್ಕುಂಜಿ ಚಿದಾನಂದ, ಅಂತಾರಾಷ್ಟ್ರೀಯ ಕ್ರೀಡಾಪಟು, ಧ್ಯಾನ್ ಚಂದ್ ಪ್ರಶಸ್ತಿ ಪುರಸ್ಕೃತರು ಅವರು ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಿದ್ದರು. ಮುಖ್ಯ ಅತಿಥಿಗಳಾದ ಯಶವಂತ ವಿ ಗುರುಕರ್ ಅವರು ಕ್ರೀಡಾಪಟುಗಳನ್ನು ಉದ್ದೇಶಿಸಿ, ಶ್ರೀ ಸಿದ್ಧಗಂಗಾ ಶಾಲೆಯು ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಿರುವುದು ತುಂಬಾ ಸಂತಸದ ವಿಷಯ. ಪೋಷಕರು ತಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ಸ್ಪರ್ಧೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಮಾತನಾಡಿದರು. ಹಾಗೂ ಗೌರವಾನ್ವಿತ ಅತಿಥಿಗಳಾಗಿ ಅನಿತಾ ಜೆ ಸಸ್ಟನ್ ಅವರು, ಇಂದಿನ ಮಕ್ಕಳು ಸದೃಢರಾಗಿ ಮಾನಸಿಕ ಒತ್ತಡ ರಹಿತರಾಗಬೇಕಾದರೆ ಅವರು ತಮ್ಮನ್ನು ಬೌದ್ಧಿಕ ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಸಿದ್ಧಗಂಗಾ ಶಾಲೆಯು ನೀಡುತ್ತಿರುವಂತಹ ಪ್ರೋತ್ಸಾಹವು ಅತ್ಯುತ್ತಮವಾದುದು ಎಂದು ಮಾತನಾಡಿದರು. ಮತ್ತು ಕುಮಾರಿ ಅಶ್ವಿನಿ ಅಕ್ಕುಂಜಿ ಚಿದಾನಂದರವರು ಕ್ರೀಡಾಪಟುಗಳನ್ನು ಉದ್ದೇಶಿಸಿ, ಸಿದ್ಧಗಂಗಾ ಶಾಲೆಯು ಬೆಂಗಳೂರು ನಗರದಲ್ಲಿ ಉತ್ತಮ ಕ್ರೀಡಾಂಗಣವನ್ನು ಹೊಂದಿದ್ದು, ಶಾಲೆಯು ಮಕ್ಕಳ ಕ್ರೀಡಾ ಸಾಧನೆಗೆ ಖುಷಿ ಕೊಡುತ್ತದೆ ಎಂದರು. ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರಾದ ಶ್ರೀ ಎಲ್ ರೇವಣಸಿದ್ದಯ್ಯನವರು ವಹಿಸಿದ್ದರು. ಕಾರ್ಯದರ್ಶಿಗಳಾದ ಶ್ರೀ ಬಿಎನ್ ಚನ್ನಪ್ಪ, ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಮೃತ್ಯುಂಜಯ, ಖಜಾಂಚಿಗಳಾದ ಡಾಕ್ಟರ್ ಆರ್ ಲೋಕಪ್ರಕಾಶ್, ಶೈಕ್ಷಣಿಕ ಸಲಹೆಗಾರರಾದ ಶ್ರೀ ಟಿ ಎಸ್ ತುಳಸಿಕುಮಾರ್ ಮತ್ತು ಪ್ರಾಂಶುಪಾಲರಾದ ಶ್ರೀಮತಿ ಹಂಸ ಟಿಎಂ ಅವರು ಉಪಸ್ಥಿತರಿದ್ದರು.
ಸಿದ್ಧಗಂಗಾ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಶಿವಕುಮಾರ ಸ್ವಾಮೀಜಿ ಆಶೀರ್ವಾದದಿಂದ ಒಂದು ವಿಶೇಷವಾದ ವಿಜಯೋತ್ಸವ ಹಬ್ಬ ನಡೀತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು. ವರ್ಣರಂಜಿತವಾದ ಪೋಷಾಕುಗಳನ್ನು ಹಾಕಿಕೊಂಡು ಮಕ್ಕಳು ಆಟ ಆಡೋದಕ್ಕೆ ಚಿಲಿಪಿಲಿಯ ಹಕ್ಕಿಗಳಂತೆ ಹಾರಾಡ್ತಾ ಇದ್ದಾರೆ. ಇದನ್ನು ನೋಡೋದು ಬಹಳ ಸಂತೋಷದ ಸಂಗತಿಯಾಗಿದೆ. ಸ್ವಲ್ಪ ಕಾಲ ಸ್ವಲ್ಪ ವೇದಿಕೆಯ ಕಾರ್ಯಕ್ರಮ ಆದ ಮೇಲೆ ಈಗ ಸ್ವಲ್ಪ ಸಮಯದಲ್ಲೇ ಕ್ರೀಡಾ ಸ್ಪರ್ಧೆಗಳು ನಡೀತವೆ. ನೂರು ಶಾಲೆಗಳಿಗಿಂತ ಹೆಚ್ಚು ಸಿ ಬಿ ಎಸ್ ಸಿ ಶಾಲೆಗಳು ಅವರ ಪ್ರತಿನಿಧಿಗಳನ್ನು ಇಲ್ಲಿ ಆಟ ಆಡಿ ಅವರ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ಕಳಿಸಿದ್ದಾರೆ. ಸಿದ್ಧಗಂಗಾ ಪಬ್ಲಿಕ್ ಶಾಲೆಯು ಕೂಡ ನ್ಯಾಷನಲ್ ಲೆವೆಲ್ವರೆಗೂ ಆಟ ಆಡಿ ಪ್ರತಿಭೆಯನ್ನು ಮೆರೆದಿದೆ. ಅದನ್ನು ಮತ್ತು ಇಲ್ಲಿರ್ತಕ್ಕಂತಹ ಸೌಲಭ್ಯಗಳು, ಆಟದ ಮೈದಾನದ ಸೌಲಭ್ಯ ಇತ್ಯಾದಿಗಳನ್ನು ಗಮನಿಸಿ ಸಿ ಬಿ ಎಸ್ ಸಿ ಈ ಸಾರಿ ಮೂರನೇ ಬಾರಿಗೆ ನಮಗೆ ಈ ಒಂದು ಅವಕಾಶವನ್ನು ಕೊಟ್ಟಿದೆ. ಇದು ನಿಜವಾಗೂ ಬಹಳ ಸಂತೋಷವಾದ ಸಂಗತಿ. ನಾವು ಬಹಳಷ್ಟು ಕೃತಜ್ಞತೆಯಿಂದ ಮತ್ತು ನಿಷ್ಠೆಯಿಂದ ಈ ಆಟಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸ ಬೆಂಬಲವನ್ನು ಕೊಡೋದಕ್ಕೆ, ಅದು ಪ್ರಯೋಜನವನ್ನು ತರೋದಕ್ಕೆ, ಮಕ್ಕಳಿಗೆ ಮುಟ್ಟಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಈ ಸಂದರ್ಭದಲ್ಲಿ ಅಂತ ಹೇಳಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಈ ಒಂದು tournament.
Kho kho match Siddaganga Public School C B S C clusters meet ನಡೀತಾ ಇದೆ. ಸೊ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ more than hundred school taking part in ಕಾಂಪಿಟೇಷನ್ಸಿಗೆ. So ಇದೇ ಥರ ಮುಂದೆ ಕಂಡಕ್ಟ್ ಮಾಡಲಿ, ಮಕ್ಕಳಿಗೆ ಎನ್ಕರೇಜ್ ಮಾಡಲಿ ಸ್ಪೋರ್ಟ್ಸ್ಲಿ ಆಡಲಿಕ್ಕೆ. ಸೊ ಹಾಗೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಸ್ವಸ್ಥರಿರಲಿ ಅಂತ ನಾವು ಕೇಳ್ಕೊತ, ಮುಂದೆ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಾಗಿ ಈ ಥರ ಟೂರ್ನಮೆಂಟ್ಸ್ ನಡೀಲಿ ಅಂತ ನಾನು ಬಯಸುತ್ತೇನೆ.
ಹಂಸ ಅಂತ ನಾನು ಈ ಶಾಲೆಯ ಸಿದ್ಧಗಂಗಾ ಶ್ರೀ ಹೈಯರ್ ಪ್ರೈಮರಿ ಶಾಲೆಯ ಪ್ರಿನ್ಸಿಪಾಲು. ಸೊ ಇವತ್ತು ನಾವು ಸುಮಾರು ಇನ್ನೂರ ಎಪ್ಪತ್ತು ಟೀಮ್ಸ್ ಬಂದಿದೆ from all over Karnataka, nearly two seventy teams and nearly one fifty schools are participating. It's a huge task to organise such a huge program. So ನಾವು ಎಲ್ಲ ಶಾಲೆಗಳಿಂದ ಎಲ್ಲರೂ ತುಂಬ ಆಲ್ ಓವರ್ ಕರ್ನಾಟಕದಿಂದ ಬಂದಿದ್ದಾರೆ. ಸೊ ನಾವು ಎಲ್ಲರಿಗೂ ಆಭಾರಿಗಳಾಗಿರ್ತೀವಿ. ಇದು ಎಸ್ ಡಿ ಎಫ್ ಐ ಮತ್ತು ಸಿ ಬಿ ಎಸ್ ಸಿ ಅವ್ರ ಜೊತೆ ಒಗ್ಗೂಡಿ ನಮ್ಮ ಶಾಲೆನೂ ಸೇರಿ ಮಾಡ್ತಾ ಇರುವಂಥ ಕಾರ್ಯಕ್ರಮ. ತುಂಬ ನಿಯರ್ಲಿ ನಾಲ್ಕು ಸಾವಿರ ಜನವರೆಗೂ ಮಕ್ಕಳು ಬಂದಿದ್ದಾರೆ. Thank you.